ಕರ್ನಾಟಕ ಬಂದಿದೆ, ಆದ್ರೆ ಏರ್ಪೋರ್ಟ್ನಲ್ಲಿ ಜನವೋ ಜನ. ಟರ್ಮಿನಲ್ ಅಂಗಡಿಗಳ ಮುಂದೆ ಪ್ರಯಾಣಿಕರು ನಿಂತಿದ್ದಾರೆ. ಮಧ್ಯಾಹ್ನ ವಿಮಾನ ಅಂದ್ರೆ ಬೆಳಿಗ್ಗೆ ಪ್ರಯಾಣಿಕರು ಬಂದಿದ್ದಾರೆ. ಕಾರಣ ಬಂದಿರುವ ಹಿನ್ನೆಲೆಯಲ್ಲಿ ಏನಾದರೂ ಸಮಸ್ಯೆಗಳ ಆಗಬಿಟ್ರೆ ಅಂತ ಮುನ್ನೆಚ್ಚರಿಕಾ ಕ್ರಮವಾಗಿ ಬೆಳಿಗ್ಗೆನೆ ವಿಮಾನ ನಿಲ್ದಾಣದತ್ತ ಬಂದಿದ್ದಾರೆ. ಅಲ್ಲೂ ಕೂಡ ಫುಲ್ ಜನವೋ ಜನ. ಏರ್ಪೋರ್ಟ್ನಲ್ಲಿ ಜನವೋ ಜನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮಧ್ಯಾಹ್ನ ಫ್ಲೈಟ್ ಇದ್ರೂ ಕೂಡ ಬಂದಿರುವ ಹಿನ್ನೆಲೆಯಲ್ಲಿ ಮಧ್ಯಾಹ್ನದ ನಂತರ ಟ್ರಾನ್ಸ್ಪೋರ್ಟೇಷನ್ನಲ್ಲಿ ಏನಾದರೂ ಸಮಸ್ಯೆಗಳ ಆಗಬಿಟ್ರೆ ಅಂತ ಬೆಳಿಗ್ಗೆನೆ ಬಂದಿದ್ದಾರೆ. ಟರ್ಮಿನಲ್ ಅಂಗಡಿಗಳ ಮುಂದೆನೆ ಪ್ರಯಾಣಿಕರು ನಿಂತಿದ್ದಾರೆ. ಲಗೇಜ್ ಸಮೇತ ಕಾದು ಕುಳಿತಿದ್ದಾರೆ ಪ್ರಯಾಣಿಕರು. ಬಸ್ ಕ್ಯಾಬ್ ಸಿಗ್ಲಿಲ್ಲ ಅಂತಂದ್ರೆ ಏನ್ ಮಾಡೋದು ಅಂತ ಬೆಳಿಗ್ಗೆನೆ ಬಂದಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿನ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಪ್ರಯಾಣಿಕರ ದಂಡೆ ಇದೆ. ಇನ್ನು ಚಿಕ್ಕಬಳ್ಳಾಪುರದ ದೃಶ್ಯ ಇದೆ. ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ಬಂದ್ಗೆ ಕರೆ ಕೊಡಲಾಗಿದೆ. ಕಾರಣ, ಬೆಳಗಾವಿಯಲ್ಲಿ ಮರಾಠಿ ಪುಂಡರ ಪುಂಡಾಟಿಕೆಯನ್ನ ಖಂಡಿಸಿ ಬಂದ್ಗೆ ಕರೆ ಕೊಡಲಾಗಿದೆ. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಕೂಡ ಬಂದಿದೆ. ಆದರೆ ಕೆಲವು ಕಡೆಗಳಲ್ಲಿ ಬಂದ್ಗೆ ನೀರಸ ಪ್ರತಿಕ್ರಿಯೆ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ಅನೇಕ ಕಡೆಗಳಲ್ಲಿ ಬಂದ್ನ ಬಿಸಿ ಅಷ್ಟಾಗಿ ತಟ್ಟಿಲ್ಲ. ಇನ್ನು ಟರ್ಮಿನಲ್ನಲ್ಲಿ ಪ್ರಯಾಣಿಕರ ದಂಡಿದೆ. ಕಾರಣ, ಮಧ್ಯಾಹ್ನದ ನಂತರ ಏನಾದರೂ ಬಸ್ ಟ್ಯಾಕ್ಸಿ ಸಿಗದೆ ಹೋದಂತಹ ಸಂದರ್ಭದಲ್ಲಿ ಏನ್ ಮಾಡೋದು ಅಂತ ಬೆಳಿಗ್ಗೆನೆ ಬಂದಿದ್ದಾರೆ ಪ್ರಯಾಣಿಕರು.
ಎಂ ಇ ಎಸ್ ಹಾಗೂ ಶಿವಸೇನೆ ಪುಂಡಾಟಿಕೆಯ ವಿರೋಧಿಸಿ ಇವತ್ತು ಕರ್ನಾಟಕದಾದ್ಯಂತ ಬಂದ್ಗೆ ಕರೆ ಮಾಡಿರುವಂಥದ್ದು. ಈ ಒಂದು ಬಂದ್ ಬಿಸಿ ಈಗ ಕೆಂಪೇಗೌಡ ಏರ್ಪೋರ್ಟ್ಗೂ ಕೂಡ ತಟ್ಟಿದೆ ಅಂದರೆ ತಪ್ಪಾಗಿಲ್ಲ. ನಾವೀಗ ಡಿಪಾರ್ಚರ್ ಬಳಿ ಇರುವಂಥದ್ದು ನೋಡ್ತಾ ಇರ್ಬೋದು. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅಂದರೆ ಪ್ರಯಾಣಿಕರು ಬಂದು ಹಿನ್ನೆಲೆ ರಾತ್ರಿಯೇ ಬಂದು ಇಲ್ಲಿ ತಂಗಿರುವಂಥದ್ದು. ಅಂದರೆ ವಾಹನಗಳು ಸಿಗುತ್ತೋ ಇಲ್ವೋ, ಕಾರ್ಗಳು ಕ್ಯಾಬ್ಗಳು ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿ ಪ್ರಯಾಣಿಕರೆಲ್ಲರೂ ಕೂಡ ತಡರಾತ್ರಿಯೇ ಬಂದು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಮುಖ ಮೂಡಿರುವಂಥದ್ದು. ಅಂದರೆ ಮಧ್ಯಾಹ್ನ ಸಂಜೆ ಇರುವಂತಹ ಒಂದು ವಿಮಾನಗಳಿಗೆ ತೆರಳಬೇಕಾಗಿರೋಂಥ ಪ್ರಯಾಣಿಕರು ಕೂಡ ಏನು ತಡರಾತ್ರಿಯೇ ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದು ಈಗ ಇಲ್ಲಿ ತಂಗಿದ್ದಾರೆ. ನೋಡ್ತಾ ಇರ್ಬೋದು, ಸಾಕಷ್ಟು ಪ್ರಯಾಣಿಕರು ಇಲ್ಲೇ ಬಂದು ಮಲಗಿದ್ದಾರೆ. ಜೊತೆಗೆ ಅಂದರೆ ಒಂದಷ್ಟು ಆತಂಕ ಇತ್ತು, ಕರ್ನಾಟಕ ಬಂದ್ ಇರೋದ್ರಿಂದ ನಮಗೆ ಬಸ್ ವ್ಯವಸ್ಥೆ ಆಗಲಿ ಕಾರ್ ವ್ಯವಸ್ಥೆ ಆಗಲಿ ಸಿಗುತ್ತೋ ಇಲ್ವೋ ಎಂಬ ಆತಂಕದಿಂದ ಪ್ರಯಾಣಿಕರು ಸಾಕಷ್ಟು ಇದ್ದಾರೆ. ಈಗ ಇಡೀ ಏನು ಟರ್ಮಿನಲ್ ಒನ್ನ ಡಿಪಾರ್ಚರ್ ಈಗ ತುಂಬಿ ತುಳುಕ್ತಾ ಇದೆ. ಸಾಕಷ್ಟು ಪ್ರಯಾಣಿಕರು ಬಂದು ಈಗಾಗಲೇ ಇಲ್ಲೇ ಕೆಂಪೇಗೌಡ ಏರ್ಪೋರ್ಟ್ನಲ್ಲೇ ತಂಗಿದ್ದಾರೆ, ಇಲ್ಲೇ ಕೂಡ ಮಲಗಿದ್ದಾರೆ. ಯಾಕಂದರೆ ಸಂಜೆ ಮಧ್ಯಾಹ್ನದ ಮೇಲೆ ಇರೋದು ನೋಡ್ತಾ ಇರ್ಬೋದು. ಮತ್ತೊಂದು ಕಡೆ ಡಿಪಾರ್ಚರ್ ಡಿಪಾರ್ಚರ್ ಪೂರ್ತಿ ಅಂದರೆ ನಿರ್ಗಮನ ಏನೋ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ಕಡೆ ಹೋಗುವಂಥ ಒಂದು ಮಾರ್ಗ ಏನಿದೆ, ಅಂದರೆ ಹೋಗುವಂಥ ಜಾಗ ಏನಿದೆ, ಇದು ಡಿಪಾರ್ಚರ್ ಒಂದು ಟರ್ಮಿನಲ್ ಒನ್ನ ಡಿಪಾರ್ಚರ್ ಅಂತ ಹೇಳ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕೂಡ ಪ್ರಯಾಣಿಕರು ಬೇಗಲೆ ಬಂದು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಇದ್ದಾರೆ. ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಆತಂಕ ಇರ್ತದೆ. ಹೀಗಾಗಿ ಏನು ಬೇರೆ ಬೇರೆ ರಾಜ್ಯಗಳಿಗೆ ತೆರಳಬೇಕಾದಂಥ ಪ್ರಯಾಣಿಕರು ಈಗ ಇಲ್ಲೇ ಮೊಕ್ಕ ಮೂಡಿರುವಂಥದ್ದು ನೋಡ್ತಾ ಇರ್ಬೋದು. ಅಂದರೆ ಈ ಬಂದು ಅಂದಿದ್ದ ಕೂಡಲೇ ಬೆಂಗಳೂರು ನಲ್ಲಿ ಸಾಕಷ್ಟು ಅಂದರೆ ಸಮಸ್ಯೆ ಆಗಬಹುದೇನೋ, ಜೊತೆಗೆ ವಾಹನಗಳು ಸಿಗಲ್ಲೋ ಅನ್ನೋ ಕಾರಣಕ್ಕೆ ಈ ರೀತಿ ಆ ಪ್ರಯಾಣಿಕರು ದುಂಬಾಲು ಬೀಳ್ತಾ ಇರುವಂಥದ್ದು. ಮಧ್ಯಾಹ್ನ ಸಂಜೆ ಅಂದರೆ ಬೇರೆ ಬೇರೆ ದೆಹಲಿ, ಬೆಳ ಅಸ್ಸಾಂ ಆಗಿರಬಹುದು, ಸೊ ಸಾಕಷ್ಟು ಬೇರೆ ಬೇರೆ ರಾಜಸ್ಥಾನ, ಮಧ್ಯಪ್ರದೇಶ, ಹೀಗೆ ಬೇರೆ ಬೇರೆ ಕಡೆ ಹೋಗುವಂಥ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬಂದು ಕೆಂಪೇಗೌಡ ಏರ್ಪೋರ್ಟ್ನಲ್ಲೇ ತಂಗಿರುವಂಥದ್ದು. ಇಲ್ಲೇ ಡಿಪಾರ್ಚರ್ ನೋಡ್ತಾ ಇರ್ಬೋದು. ಇಷ್ಟೊಂದು ರಶ್ ಯಾವಾಗೂ ಇರಲಿಲ್ಲ ಅಂತ ಇಲ್ಲಿ ಅಧಿಕಾರಿಗಳು ಹೇಳ್ತಾರೆ ಅಂತಂದರೆ, ಬಂದು ಆ ಕೆಂಪೇಗೌಡ ಏರ್ಪೋರ್ಟ್ನ ಅಧಿಕಾರಿಗಳು ಕೂಡ ಇವರಿಗೆ ಒಂದಷ್ಟು ಆಸನದ ವ್ಯವಸ್ಥೆಗಳಾಗಿರ್ಬೋದು, ಬಿ ಎ ಎಲ್ನವರು ಎಲ್ಲ ರೀತಿಯಾದಂಥ ಒಂದು ಪ್ರಯಾಣಿಕರ ಒಂದು ಪ್ರಯಾಣಿಕರಿಗೆ ಏನೆಲ್ಲ ಸೌಲಭ್ಯಗಳು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೊಡಲು ಮುಂದಾಗಿರುವಂಥದ್ದು. ಮತ್ತೊಂದು ಕಡೆ ಏನು ಈ ಡಿಪಾರ್ಚರ್ನ ಲೈನ್ಗಳೆಲ್ಲ ಕೂಡ ಫುಲ್ಲು ರಶ್ ಆಗ ಅಂದರೆ ಕ್ಯೂ ಸರತಿ ಸಾಲಿನಲ್ಲಿ ನಿಂತು ಒಳಗಡೆ ಹೋಗೋದಕ್ಕೂ ಕೂಡ ರಶ್ ಆಗಿರುವಂಥದ್ದು. ಮತ್ತು ಸಂಜೆ ಮಧ್ಯಾಹ್ನ ಹೋಗುವಂಥ ವಿಮಾನಗಳಿಗೆ ತೆರಳಬೇಕಾದಂಥ ಪ್ರಯಾಣಿಕರಿಗೂ ಪ್ರಯಾಣಿಕರು ಕೂಡ ಈ ರೀತಿ ಕೂತು ಇಲ್ಲೇ ವಾಸ್ತವ್ಯವನ್ನು ಹೂಡಿದ್ದಾರೆ. ಅಂದರೆ ತಡರಾತ್ರಿಯೇ ಬಂದು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ತಂಗಿದ್ದಾರೆ ಅಂತಲೇ ಹೇಳ್ತಾರೆ. ಮತ್ತು ಇದು ಏನು ಕರ್ನಾಟಕ ಬಂದ್ನ ಎಫೆಕ್ಟ್ನಿಂದಾಗಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಕಂಡು ಬರ್ತಾ ಇರುವಂಥ ದೃಶ್ಯಗಳು. ಏರ್ಪೋರ್ಟ್ನಿಂದ ಕ್ಯಾಮರಾಮ್ಯಾನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.